ನಮಸ್ಕಾರ, welcome to my channel Manasare Kannada. ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತಿ. ನಾವಿವತ್ತು ಬೆಂಗಳೂರಿನ ಬನಶಂಕರಿಯಲ್ಲಿ ಇರುವಂತಹ ಶ್ರೀ ಶ್ರೀಕಂಠೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಇದ್ದೀವಿ. ಬೆಂಗಳೂರಿನ ಬನಶಂಕರಿಯ ಚನ್ನಮ್ಮನ ಕೆರೆ ಅಚ್ಚುಕಟ್ಟು ವ್ಯಾಪ್ತಿಯಲ್ಲಿ ಈ ದೇವಸ್ಥಾನ ಇದೆ. ಶ್ರೀ ಶ್ರೀಕಂಠೇಶ್ವರ ಸ್ವಾಮಿ ದೇವಸ್ಥಾನ ವಿಶಾಲವಾದಂತಹ ದೇವಸ್ಥಾನ, ನೋಡುಗರ ಕಣ್ಮನ ಸೆಳೆಯುತ್ತೆ. ಇದು ದೇವಸ್ಥಾನದ ಹೊರಭಾಗದ ಚಿತ್ರಣ. ನಾವು ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ ಅನ್ನೋದಾದ್ರೆ ಇದು ಬನಶಂಕರಿ ರಿಂಗ್ ರಸ್ತೆಯಿಂದ ಕೆಲವೇ ದೂರದಲ್ಲಿ ನಾವು ಕಾಣಬಹುದು. ಹಾಗೂ ಕೆ ಆರ್ ಮಾರ್ಕೆಟ್ನಿಂದ ಏಳು ಕಿಲೋಮೀಟರ್ ದೂರ ಆಗುತ್ತೆ. ನೋಡಿ, ಇದು ನಾವು ನೋಡ್ತಾ ಇರೋದು ಶ್ರೀಕಂಠೇಶ್ವರ ಸ್ವಾಮಿ ದೇವಸ್ಥಾನದ ಒಳಭಾಗಕ್ಕೆ ಬಂದಿದ್ದೀವಿ. ನಾವು ಎಂಟ್ರಾದ ತಕ್ಷಣ ಎಡಭಾಗದಲ್ಲಿ ನವಗ್ರಹ ದೇವಸ್ಥಾನ ಇದೆ ಹಾಗೂ ಪಕ್ಕದಲ್ಲೇ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಕೂಡ ಇದೆ. ನಾವು ಬಂದ ತಕ್ಷಣ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಎಡಭಾಗದಲ್ಲಿ ಕಾಣಿಸುತ್ತೆ. ಅದನ್ನ ಒಂದು ಸುತ್ತು ಹಾಕೊಂಡು ನಾವು ಹಾಗೆ ಬಂದು ಸುಬ್ರಹ್ಮಣ್ಯ ಸ್ವಾಮಿ ದೇವರ ದರ್ಶನವನ್ನ ಪಡ್ಕೊಂಡ್ವಿ. ನೋಡಿ, ನೀವು ನೋಡ್ತಾ ಇರೋದು ಇವಾಗ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ. ಅಲಂಕಾರಗೊಂಡಿರುವಂತಹ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನವನ್ನ ನೀವಿಲ್ಲಿ ನೋಡ್ತಾ ಇದ್ದೀರಾ. ಇನ್ನು ಎಡಭಾಗದಲ್ಲಿ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನದ ಎದುರುಗಡೆನೆ ನವಗ್ರಹ ಕೂಡ ಇದೆ. ಅಲ್ಲಿಂದ ನಾವು ನೋಡೋದಾದ್ರೆ ವಿಶಾಲವಾದಂತಹ ಒಳಾಂಗಣ ಪ್ರದೇಶ ಇದು. ನಾವು ಸುತ್ತಲೂ ದೇವಸ್ಥಾನವನ್ನ ನೋಡ್ಬೋದು. ಮಧ್ಯಭಾಗದಲ್ಲಿ ತುಂಬಾ ವಿಶಾಲವಾದಂತಹ ಜಾಗ ಇದೆ. ಇನ್ನು ಅಲ್ಲಿ ಯೋಗ ಮಂದಿರವನ್ನು ಕೂಡ ನಾವು ನೋಡ್ಬೋದು. ಯೋಗ ಮಂದಿರದ ಮುಂಭಾಗದಲ್ಲಿ ಆಸನಗಳ ವ್ಯವಸ್ಥೆಯನ್ನ ಮಾಡಲಾಗಿದ್ದು ಅಲ್ಲಿ ನಾವು ಕೂತ್ಕೊಳ್ಳೋದಕ್ಕೂ ಕೂಡ ವ್ಯವಸ್ಥೆ ಮಾಡಲಾಗಿದೆ. ಇನ್ನು ಶ್ರೀಕಂಠೇಶ್ವರ ಸ್ವಾಮಿ ದೇವಸ್ಥಾನದ ಮುಂಭಾಗವನ್ನ ನೋಡೋದಾದ್ರೆ ಮುಂಭಾಗದಲ್ಲಿ ಶಿವನ ಒಂದು ಸ್ಟ್ಯಾಚುವನ್ನ ಅಲ್ಲಿ ಇರಿಸಿದ್ದಾರೆ. ಶಿವನ ಸ್ಟ್ಯಾಚುವನ್ನ ನಾವು ನೋಡ್ಬೋದು. ನಂತರ ನಾವು ಸುತ್ತಲೂ ಕೂಡ ದೇವಸ್ಥಾನಗಳನ್ನ ಒಳಗೊಂಡಿದ್ದು ಮಧ್ಯ ವಿಶಾಲವಾಗಿರೋದ್ರಿಂದ ಒಂದು ಪಕ್ಕದಲ್ಲಿ ಕೂತ್ಕೊಂಡ್ರೆ ದೇವಸ್ಥಾನದ ಸುತ್ತಮುತ್ತಲಿನ ಚಿತ್ರಣವನ್ನು ಕೂಡ ನಮ್ಮ ಕಣ್ಣಿಗೆ ಬೀಳುತ್ತೆ. ಇದು ದೇವಸ್ಥಾನದ ಮುಂಭಾಗದಲ್ಲಿ ಇರುವಂತಹ ಶಿವನ ಒಂದು ಸ್ಟ್ಯಾಚ್ಯೂ. ಈ ಸ್ಟ್ಯಾಚ್ಯೂ ನಾವು ಶಿವನ ದೇವಸ್ಥಾನಕ್ಕೆ ಒಳಗಡೆ ಹೋಗುವುದಕ್ಕೆ ಮುಂಚೆ ನಾವಿದನ್ನ ಕಾಣಬಹುದು. ಇನ್ನು ಅದರ ಎದುರುಗಡೆ ಇರುವಂತಹ ಹನ್ನೆರಡು ಜ್ಯೋತಿರ್ಲಿಂಗಗಳ ಚಿತ್ರಪಟಗಳನ್ನ ನಾವು ನೋಡಬಹುದು. ದೇವಸ್ಥಾನದ ಪಕ್ಕದಲ್ಲಿಯೇ ಇರುವಂತಹ ಶ್ರೀ ಶ್ರೀಕಂಠೇಶ್ವರ ಸ್ವಾಮಿ ದೇವಸ್ಥಾನದ ಸಾಂಸ್ಕೃತಿಕ ಭವನ ಮತ್ತು ಪ್ರಾರ್ಥನಾ ಮಂದಿರ ಕೂಡ ಇದೆ. ಅದನ್ನು ಕೂಡ ನೀವು ಇಲ್ಲಿ ನೋಡ್ತಾ ಇದ್ದೀರಾ. ನಂತರ ಇವಾಗ ನಾವು ದೇವಸ್ಥಾನದ ಒಳಗಡೆಗೆ ಹೋಗೋಣ. ದೇವಸ್ಥಾನದ ಒಳಗಡೆಗೆ ಹೋಗೋಣ. ದೇವಸ್ಥಾನದ ಒಳಗಡೆ ಹೋಗೋದಕ್ಕೂ ಮುಂಚೆ ನಾವು ನೋಡೋದಾದ್ರೆ ದೇವಸ್ಥಾನದ ಅಲ್ಲಿ ಮಧ್ಯಭಾಗದಲ್ಲಿ ಇರುವಂತಹ ಶ್ರೀಕಂಠೇಶ್ವರ ಸ್ವಾಮಿ ದೇವಸ್ಥಾನ ಹಾಗೂ ನಮ್ಗೆ ಕಾಣಿಸ್ತಾ ಇರೋ ಹಾಗೆ ಎಡಭಾಗದಲ್ಲಿ ಶ್ರೀ ಗಣೇಶನ ವಿಗ್ರಹ ಕೂಡ ಇದೆ. ನೋಡಿ, ಇದು ದೇವಾಲಯದ ಒಳಾಂಗಣ ಚಿತ್ರಣ. ನೀವು ನೋಡ್ತಾ ಇರೋದು ಶ್ರೀಕಂಠೇಶ್ವರ ಸ್ವಾಮಿಯ ಒಂದು ಮಧ್ಯಭಾಗದಲ್ಲಿ ಇರುವಂತಹ ಚಿತ್ರಣವನ್ನ ನೀವು ಇಲ್ಲಿ ನೋಡ್ತಾ ಇದ್ದೀರಾ. ಬನ್ನಿ, ಹಾಗೆ ಒಳಗಡೆಗೆ ಎಂಟ್ರಿ ಕೊಟ್ಬಿಡೋಣ. ಒಳಗಡೆ ಹೇಗಿದೆ ದೇವಸ್ಥಾನ ಅನ್ನೋದನ್ನು ಕೂಡ ನೋಡೋಣ.
ದೇವಸ್ಥಾನದಲ್ಲಿ ಪೂಜೆ ನಡೀತಾ ಇದೆ. ದೇವಾಲಯದ ಒಳಭಾಗದಲ್ಲಿ ನಾವಿವಾಗ ಇದ್ದೀವಿ. ದೇವಸ್ಥಾನದಲ್ಲಿ ನಾವಿವಾಗ ನೋಡ್ತಾ ಇರೋದು ಶ್ರೀಕಂಠೇಶ್ವರ ಸ್ವಾಮಿ ದೇವಸ್ಥಾನ. ನೀವು ನೋಡ್ತಾ ಇದ್ದೀರಾ, ದೇವರ ಶಿವನ ಒಂದು ವಿಗ್ರಹವನ್ನ ನೀವು ಅಲ್ಲಿ ನೋಡ್ತಾ ಇದ್ದೀರಾ. ಹಾಗೆ ದೇವಸ್ಥಾನದ ಸುತ್ತ ಒಂದು ರೌಂಡ್ ಹಾಕೊಂಡು ಬಂದು ದೇವರ ಕೃಪೆಗೆ ಪಾತ್ರವಾಗಿ ಮತ್ತೆ ನಾವು ಅಲ್ಲಿರುವಂತಹ ಗಣೇಶನಿಗೂ ಕೂಡ ನಮಿಸಿ ಮುಂದಕ್ಕೆ ಹೋಗ್ತಾ ಇದೀವಿ. ನೋಡಿ, ಇದು ದೇವಸ್ಥಾನದ ಸುತ್ತ ಒಂದು ರೌಂಡ್ ಹಾಕೊಂಡು ಬರ್ತಾ ಇದೀವಿ. ಅಲ್ಲೂ ಕೂಡ ನೀವು ನೋಡ್ಬೋದು, ಕಿರಿದಾದಂತಹ ಜಾಗ, ಆದ್ರೆ ದೇವಸ್ಥಾನ ಸುತ್ತ ಒಂದು ರೌಂಡ್ ಹಾಕೊಂಡು ಬಂದು ನಂತರ ಅಲ್ಲಿ ಗೋಡೆಗಳ ಮೇಲೆ ಓಂ ನಮಃ ಶಿವಾಯ ಅಂತ ಕೂಡ ಬರ್ದಿದ್ದಾರೆ. ಹಾಗೆ ಮುಂದೆ ನೋಡಿದ್ರೆ ಎಡಭಾಗದಲ್ಲಿ ಚಂಡಿಕೇಶ್ವರಿ ದೇವರನ್ನ ನಾವು ನೋಡ್ಬೋದು, ಚಿಕ್ಕದಾಗಿರುವಂತಹ ಒಂದು ವಿಗ್ರಹ ಅದು. ನಂತರ ಹೀಗೆ ಮುಂದೆ ಬಂದ್ರೆ ದೇವಸ್ಥಾನದ ಮುಂಭಾಗಕ್ಕೆ ಮತ್ತೆ ಒಂದು ರೌಂಡ್ ಹಾಕೊಂಡು ಬಂದಿದ್ದೀವಿ. ದೇವಾಲಯದ ಮುಂಭಾಗದಲ್ಲಿ ನಂದಿ ಕೂಡ ಇದೆ, ಚಿಕ್ಕ ಒಂದು ನಂದಿ ಕೂಡ ಇರಿಸಲಾಗಿದೆ. ನಾವಿವಾಗ ಹೊರಗಡೆ ಬಂದಿದ್ದೀವಿ. ಹೊರಗಡೆ ನೋಡಿ ವಿಶಾಲವಾದಂತಹ ಜಾಗ ಹಾಗೂ ಇದು ದೊಡ್ಡ ಒಂದು ಆರ್ಚ್ ಇದೆ. ಈ ಆರ್ಚಿಂದ ಆರ್ಚಿನ ಒಳಭಾಗದಲ್ಲಿ ಸುತ್ತಲೂ ಕೂಡ ಮಧ್ಯ ಜಾಗ ಇದೆ, ಸುತ್ತಲೂ ಕೂಡ ಕೂತ್ಕೋಬಹುದು, ನಾವು ಕೂತ್ಕೊಂಡು ನೋಡ್ಬೋದು. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಕೊನೆಗೊಳಿಸ್ತಾ ಇದ್ದೀನಿ. ಮತ್ತಷ್ಟು ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ ಅಂತ ಹೇಳ್ತಾ ಧನ್ಯವಾದಗಳು.